ಇನ್ನೊಂದ್ ಸ್ವಲ್ಪ ಮಾಡಪ್ಪ, ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ, ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ. ನೋಡಿ ಇಲ್ಲಿ ಸರ್ ತೋರಿಸ್ತಾ ಇದಾರೆ ನೋಡಿ ಈ ಕಡೆ. ನಿಧಾನ ಈ ಕಡೆ ನೋಡ್ಕೋಬೇಕು ನೀವು, ವೇದಿಕೆ ಕಡೆ ನೋಡ್ಕೋಬೇಕು. ಮೊದ್ಲು ಬಾಲ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ಇನ್ಸ್ಟ್ರಕ್ಷನ್ ಹೇಳ್ತಾರೆ. ಅತಿ ನೀರ್ ಹಾಕೋಬೇಡಿ, ಜಾರ ತರ ಹಾಕೋಬೇಡಿ. ಎಷ್ಟು ಬೇಕೋ ಅಂಟದ ರೀತಿಯಲ್ಲಿ ಅಷ್ಟು ಮಾತ್ರ ನೀರ್ ಹಾಕೊಳ್ಳಿ. ಹಾ, ರಾಗಿ ಮುದ್ದೆ ಇರುತ್ತಲ್ಲ ಮನೇಲಿ, ಅಮ್ಮ ಮುದ್ದೆ ಮಾಡ್ತಾರಲ್ಲ, ಆ ಸೈಜ್ ಅಲ್ಲಿ ಮಾಡ್ಕೊಳ್ಳಿ. ನೀರ್ ನೀರ್ ಹಾಕೋಬೇಕು ಸರ್. ಮಕ್ಕಳೇ, ನೀವು ಮಾತಾಡೋದ್ ನಿಲ್ಸಿ, ಮಾತಾಡೋದ್ ನಿಲ್ಸಿ. ಈ ಕಡೆ ನೋಡ್ಬೇಕು, ಚೆನ್ನಾಗ್ ಮಾಡಿ, ಬಾಲ್ ತರ ಮಾಡ್ಕೊಳ್ಳಿ. ಅತಿ ನೀರ್ ಹಾಕೋಬೇಡಿ, ಜಾರ್ ಬರುತ್ತೆ ಮೇಲೆ. ಎರಡು ಕೈಗಳಲ್ಲಿ ಮಾಡಿ, ಆ ಕಡೆ ಈ ಕಡೆ ಮಾಡಿ. ನೆಕ್ಸ್ಟ್ ಸ್ಟೆಪ್ ಆಮೇಲೆ ಹೇಳ್ತಾರೆ, ನೀವು ಅದನ್ ಬಿಟ್ಟು ಇನ್ನೇನನ್ನ ಮಾಡಕ್ ಹೋಗ್ಬೇಡಿ. ಫಸ್ಟ್ ಪ್ರೋಸೆಸ್ ಬಾಲ್ ತರ ಮಾಡಿ ಮಣ್ಣನ್ನ ಚೆನ್ನಾಗಿ ನೀಟಾಗಿ, ಬಟ್ ಮಾತಾಡ್ಬೇಡಿ ಎಲ್ರು.
ಆ ಬಣ್ಣದಲ್ಲಿ ಸೀಸ, ಪಾದರಸ, ಕ್ಯಾಡ್ಮಿಯಮ್ ಅಂತೆಲ್ಲ ಕೆಮಿಕಲ್ಸ್ ಇರ್ತವೆ. ಅದೇನಾಗುತ್ತೆ ಹೇಳಿ? ಆ ಬಣ್ಣ ಬಿಟ್ಕೊಳ್ಳುತ್ತೆ. ಹಸುಗಳು ನೀರು ಕುಡಿತವೆ. ನಾವು ಕೆರೆ ಇದ್ರೆ ಗದ್ದೆಗೆ ನೀರು ಬಿಡ್ತೀವಿ, ಅಥವಾ ಬೇರೆ ವ್ಯವಸಾಯಗಳಿಗೆ ಹೊಳೆಯಿಂದ ನೀರು ಹರಿದೋಗುತ್ತೆ. ಎಲ್ಲ ಕೆಮಿಕಲಿಂದ ಸಮಸ್ಯೆ ಯಾರಿಗೆ? ಜಾನುವಾರುಗಳಿಗಿರ್ಬೋದು ಮತ್ತು ಮನುಷ್ಯರಿಗೂ ಇರ್ಬೋದು. ಆ ನೀರನ್ನು ಉಪಯೋಗಿಸುವಂಥ ಮನುಷ್ಯರಿಗೆ ಅದ್ರ ಜ- ಆ- ಆ ಥರದ ತೊಂದರೆ ಆಗಬಾರ್ದು. ನಮ್ಮ ಪವಿತ್ರತೆಯನ್ನ ಕಾಪಾಡ್ಕೋಬೇಕು ದೇವ್ರದನ್ನ. ಈಗೆಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದೀವಿ ನಾವೆಲ್ಲ. ಹೋಗೋದು ಈಸಿಯಾಗಿ ಸಿಗ್ತವೆ ತರೋದಂಗೆ. ಮಣ್ಣಿನ ಗಣಪತಿ ಮಾಡಿ ನೀವು ಹೊಳೆ ಒಳಗೋ ಕೆರೆಗೆ ಬಿಟ್ರೆ ಕರಗುತ್ತಲ್ವಾ? ಅದರಿಂದ ಯಾವ ಜಾನುವಾರುಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ಇನ್ನೊಂದಕ್ಕೆ ಯಾವಕ್ಕೂ ಹಾನಿ ಆಗಲ್ಲ, ಪರಿಸರಕ್ಕೆ ಹಾನಿ ಆಗಲ್ಲ. ಹಂಗಾಗಿ ನಾವೀಗ ಎಲ್ಲ ಸಲಕರಣೆಗಳು ಏನೇನು ಬೇಕು ಎಲ್ಲ ಕೊಡ್ತೀವಿ, ಒಂದು ಪ್ಲೇಟನ್ನು ಕೊಡ್ತೀವಿ ನಿಮಗೆ. ಅದ್ರ ಮೇಲೆ ಗಣೇಶನ್ ಮಾಡಿ ಹೇಳ್ಕೊಟ್ಟಂಗೆ ಮಾಡ್ಕೊಂಡು ಅದನ್ನ ತಕೊಂಡೋಗಿ ನೀವು ಪೂಜೆ ಮಾಡಬೇಕು ನಿಮ್ಮ ಮನೆಗಳಲ್ಲಿ ಅಂತ. ಯಾಕೆಂದ್ರೆ ನೀವೇ ತಯಾರಿಸಿರೋ ಗಣೇಶನ್ನ ನೀವು ಪೂಜೆ ಮಾಡಿದ್ರೆ ಮನೆಯಲ್ಲಿ ಹಬ್ಬಕ್ಕೆ ಅದಿನ್ನೂ ಒಳ್ಳೆ ಆ, ಶ್ರೇಯಸ್ಸು ಅಂತ ಈ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಇವತ್ತು ಗಣೇಶನ ಹಬ್ಬ ಮಾಡ್ತಿದ್ದೀವಿ. ಹಂಗಾಗಿ ನೀವೆಲ್ಲ ಅವ್ರು ಏನು ಹೇಳ್ಕೊಡ್ತಾರೆ ಗಮನ ಹರಿಸಿ ನೀವು ಒಳ್ಳೆ ಚೆನ್ನಾಗಿರೋ ಮೂರ್ತಿಯನ್ನ ಮಾಡಿ ಗಮನ ಕೊಟ್ಟು ಕೇಳಿ. ಅವ್ರು ನಿಮಗೆಲ್ಲ ಮಣ್ಣಿನಿಂದ ಗಣಪತಿ ಹೆಂಗ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಮುಖ್ಯವಾಗಿ ಈ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದೀವಿ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗಣೇಶ ನೋಡಿದಿರಾ? ಪಿ ಒ ಪಿಲ್ ಮಾಡ್ತಾರೆ, ನೋಡಿದಿರಲ್ವಾ? ಕೆರೆಯಲ್ಲಿ ತಗೋಗಿ ಮುಳುಗಿಸ್ತಾರೆ, ವಿಸರ್ಜನೆ ಮಾಡ್ತಾರೆ. ಮಾಡಿದ್ಮೇಲೆ ಕರಗಿರಲ್ಲ, ನೋಡಿದ್ರೆ ನೀವು ಟಿವಿಲಿ ತೋರಿಸ್ತಾರೆ. ಜೆ ಸಿ ಬಿಲಿ ಎತ್ಬಿಟ್ಟು ತಗೊಂಡೋಗಿ ಎಲ್ಲ ಎಸಿತಾರೆ. ದೇವರು ಅಂದ್ರೆ ಪವಿತ್ರ ಅಂತ ದೇವರನ್ನ ಈ ರಾಸಾಯನಿಕ ಮು- ಯುಕ್ತವಾದ ಪದಾರ್ಥಗಳಿಂದ ಮಾಡಿದರೆ ದೇವರು ಒಳ್ಳೇದ್ ಮಾಡ್ತಾನೆ ನಮ್ಗೆ?
ಹಂಗಾಗಿ ಈ ಗೋಧಿ ಹಿಟ್ಟಲ್ಲಿ ಮಾಡೋರು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಿದ್ರು, ಮಣ್ಣಲ್ಲಿ ಮಾಡೋರು, ಸಗಣಿಲಿ ಮಾಡೋರು. ನೀವೆಲ್ಲ ಈಗಲೂ ಹಬ್ಬಗಳಲ್ಲಿ ನೋಡಿಲ್ವಾ, ಸಗಣಿ ಮೇಲೆ ಗರಿಕೆ ಹಾಕಿರ್ತಾರೆ ಅಲ್ವಾ? ಅವೆಲ್ಲ ಪವಿತ್ರ ಅನ್ಕೊಂಡ್ ಮಾಡ್ತಾರೆ. ಇವೆಲ್ಲ ಈಗ ಏನಾಗಿದೆ ಹೇಳಿ, ಪಿ ಒ ಪಿಲಿ ಗಣೇಶನ್ ಮಾಡ್ತಿದ್ದಾರೆ. ಪಿ ಒ ಪಿಲಿ ಕ್ಯಾಲ್ಸಿಯಂ ಹೈಡ್ರೇಟ್ ಅಂತ ಒಂದು ಕೆಮಿಕಲ್ ಇರುತ್ತೆ. ಅದನ್ನ ನೀವೇನು ಕೆರೆಗೆ ಎಲ್ಲ ತಗೊಂಡೋಗಿ ಅಥವಾ ಹೊಳೆಗಳಲ್ಲಿ ಮುಳುಗಿಸ್ತೀವಿ, ವಿಸರ್ಜನೆ ಮಾಡ್ತೀವಿ ಗಣಪತಿನ.